ಇವರು ಧರ್ಮಸ್ಥಳವ್ರದ್ದು ವಿಡಿಯೋ ಮಾಡ್ತಿದ್ರು ಒಬ್ರು ಮೀಡಿಯಾದವರು. ಮೀಡಿಯಾದವರೆಲ್ಲ ಇದಾಗ್ತಿದಲ್ಲ, ಎಲ್ಲ ಬಾಡೀಸ್ ಎಲ್ಲ ತೆಗೀತಿರೋದು. ಅದಕ್ಕೆ ಡಿ ಗ್ಯಾಂಗ್ ಅವರೆಲ್ಲ ಬಂದು ಆ ಮೀಡಿಯಾದವ್ರಿಗೆಲ್ಲ ಹೊಡೆದಾಕಿ, ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ಅವ್ರನ್ನ ಸಾಯಿಸಾಕ್ತಿದ್ರು. ಆ ತನಕ ಪೊಲೀಸ್ ಬಂದರು. ಇವಾಗ ಇದೆಲ್ಲ ಅವರು ವೀರೇಂದ್ರ ಹೆಗ್ಡೆ ಮಕ್ಕಳು ಹೊಡೆದವ್ರೆ. ಪೊಲೀಸರು ಹೊಡೆದಿಲ್ಲ ಒಮ್ಮೆ. Hello everyone. The thing is like today Kudla Rampage, Sanchari Studio and United Media were covering some videos, and out of nowhere our 100 D gang members attacked them. They brutally attacked them, and also they have destroyed their cameras and all. And now when we are ready to file the case, peoples have gathered here to intimidate us. So these are the peoples who are from D gang.
ಹಾಂ ಸರ್, ಕಟ್ ಭಾಳ ಆಗಿದೆ ಹೊಡೋದು.
ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ.
ಎಷ್ಟು ಮಂದಿ ಹೊಡೆದಾರೆ?
ಮೂರು ಜನ ಸೇರಿ ಹೊಡೆದವ್ರೆ, ಮೂರು ಜನ ಸೇರಿ ಹೊಡೆದವ್ರೆ.
ಮೂರು ಜನ ಸೇರಿ? ಇಬ್ಬರಿಗೆ?
ಮೂರು ಜನ.
ಮೂರು ಜನ. ಪೊಲೀಸರನ್ನ ಅಲ್ರಿ?
ಪೊಲೀಸರು ಬಂದಕ್ಕೆ ಬಚಾವ್, ಇಲ್ಲದೆ ಅವ್ರನ್ನ ಹೊಡೆದಾಕ್ತಿದ್ರು. ಅಲ್ಲ ಸರ್, ಅವರು ಹೊಡೆದಿರೋ ನೀವು ನಮ್ಮನ್ನು ಕಳ್ಸುದಾ ಸರ್? ಅವರನ್ನು ಕಳ್ಸ್ಬೇಕಿಲ್ಲ ಸರ್. ಹೇಳಿ ಹೇಳಿ.
ಗಲಾಟೆ ಬೇಡ, ನೀವು ಹೋಗಿ ಅವ್ರನ್ನ.
ನಾವು ಗಲಾಟೆ ಅಲ್ಲ ಸರ್, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರು ಸರ್. ಹೋಗ್ತೀವಿ, ಬರ್ಬೇಕಲ್ಲ. ಅವ್ರನ್ನ ಕಳ್ಸಿ ಬಸ್, ನಮ್ಗೆ ಹೆದರಿಕೆ ಆಗ್ತಿದೆ. ಕಳ್ಸಿ ಅವ್ರನ್ನ ಹಾಗಾದ್ರೆ, ಕಳ್ಸಿ ಕಳ್ಸಿ, ಎಲ್ಲರೂ ಕಳ್ಸಿ. ಹಾ.
ಸರ್, ಹೊಡೆದು ಕಳ್ಸಿದೆ ಹೊಡ್ ಸರ್. ಹಾ, ಕಳ್ಸಿ ಹಾಗಾದ್ರೆ. ಅವ್ರೇನು ಬಂದು ನೋಡಿ, ಕಲ್ಲಲ್ಲಿ ಎಸೆದಿದ್ದಾರೆ. ನೀವು ಅಲ್ಲಿ ನೋಡಿ, ನಾವೇನ್ ಮಾಡ್ತಿಲ್ಲ ಸರ್. ಅಲ್ಲಿ ಅವರೇ ನೋಡ್ಕೊಳ್ಳಿ.
ಸೇಫ್ ಜಾಗ ಅಲ್ಲ ಅಂತ ನಾನು ಹೇಳ್ತಿರೋದು, ನಮ್ಮ ಮಾತು ಕೇಳಿ.
ಅಲ್ಲಿ ಅವ್ರನ್ನ ಕಳ್ಸಿ ಸರ್.
ನಾವು ನಿಮ್ಮಷ್ಟಿಗೆ ನಾವು ನಿಂತಿದ್ದೇವೆ ಅಲ್ಲ, ಅವರನ್ನು ಆಚೆ ನಾವು ಓಡಿದ ತಕ್ಷಣ ನೋಡಿ ಸರ್, ಎದುರಿಗೆ ಓಡಿದಂತ
ಸರ್, ನೀವು ಜೀಪ್ ತನ್ನಿ. ಓಕೆ, ದೊಡ್ಡ ವ್ಯಾನ್ ತನ್ನಿ, ದೊಡ್ಡ ವ್ಯಾನ್ ತನ್ನಿ. ಹಾ ಹಾ, ದೊಡ್ಡ ವ್ಯಾನ್ ತನ್ನಿ ಈಚೆ, ಅವರೇ ಕಳ್ಸಿ. ಹೌದಾ? ಅಂದು ಆಚೆ ಕಳ್ಸಿ ಸರ್, ಅವ್ರು ಹತ್ರ ಬರ್ತಿದ್ದಾರೆ, ಅದನ್ನ ನೋಡ್ಕೊಳ್ಳಿ. ಅವ್ರು ಆಚೆ ಕಳ್ಸಿ. ನಾವು ಹಿಂದೆ ಹೋಗ್ತಿದೀವಲ್ಲ ನೋಡಿ, ಇಲ್ಲಿ ತನಕ ಬಂದ್ರೆ ಅವರು. ನಾವು ಹಿಂದೆ ಹೋಗ್ತಿದೀವಿ, ಅವ್ರು ನೋಡಿ. ನಾವು ಹೋದ್ವಿ ಸರ್, ಅವರನ್ನು ನೋಡಿ ಸರ್. ಆಯ್ತು ಸರ್, ಒಮ್ಮೆ ಕೇಳಿ, ನಾವು ಇಲ್ಲಿದ್ದೀವಿ ತಾನೇ, ಅವರನ್ನ ಆಚೆ ಕಳ್ಸಿ.
ಅಲ್ಲಿ ಇಲ್ಲಿಗೆ ಬಂದಿರೋ
ನಮ್ಮನ್ನು ನೋಡ್ತಿರೋದು ನಮಗೆ ನೋವಿದೆ.
ಅಲ್ಲಿಗೆ ನಾವು ಕಲ್ಲು ಬಿಸಾಕ್ಬೇಕಾ? ನಾವು ಕಲ್ಲು ಬಿಸಾಕ್ಬೇಕಾ? ನಮ್ಗೆ ಬಿಸಾಕ್ಬೇಕಾ? ಬಿಸಾಕ್ಬೇಕಾ? ಮತ್ತೆ ಅಲ್ಲಿ ಏನು ಗೊತ್ತಾಯ್ತಾ?
ಕಲ್ಲೆಸಿಬೇಕಾ ಸರ್? ಅವ್ರನ್ನ ನೋಡ್ಕೊಳ್ಳಿ, ಅಲ್ಲಿ ಹೋಗಿ. ನಾವೇನ್ ಮಾಡಲ್ಲ, ನಾವೇನ್ ಮಾಡಲ್ಲ, ನೀವು ಅವ್ರನ್ನ ನೋಡ್ಕೊಳ್ಳಿ.
ಕಲ್ಲು ಬಿಸಾಡ್ತಿದ್ದಾರೆ ನೋಡಿ ಮತ್ತೆ.
ಅದೇ ಸರ್. ಏನ್ ರಸ್ತೆ ಕ್ಲಿಯರ್ ಇಲ್ಲಿ ಹತ್ರ ಬಂದಾಯ್ತು.
ನಮ್ಮನ್ನು ಹೋಗಿ ಹೋಗಿ ಅಂದ್ರೆ
ಅಲ್ಲಿ ನೋಡಿ ಸರ್. ನಾಯಿ ಸುಲಭ ನಮ್ಮನ್ನು ಫೋರ್ಟಿಯರ್ ಮೇಲೆ ನಾಯಿ ಸುಲಭ ಅಲ್ಲ. ಆಚೆ ನೋಡ್ಕೊಳ್ರಿ, ಆಚೆ ನೋಡ್ಕೊ ಸುಳ ಮಕ್ಳ.
ಏ, ನೀವು ಅವರನ್ನು ನೋಡ್ಕೊಳ್ಳಿ ಸರ್, ನಾವೇನ್ ಮಾಡಿದ್ವಿ? ಅಲ್ಲಿ ಬಂತುಲೆ. ಅಲ್ಲ ಸರ್, ನಾವು ಏನ್ ಮಾಡ್ತಿಲ್ಲ, ನೀವು ಅವರನ್ನು ನೋಡ್ಕೊಳ್ಳಿ ಸರ್.
ಕಿರಿಕಿರಿ ಆಗುತ್ತೆ, ಹೋಗಿ ಹೋಗಿ ಹೋಗಿ.
ಸರ್, ಅವರು ಇನ್ನು ಈಚೆ ಈಚೆ ಬಂದು ನಮ್ ಗಾಡಿ ಹೊಡೆದು ಹಾಕ್ಲಿಕ್ಕ ಸರ್? ಹೌದು ಸರ್, ಇದು ಭಯಂಕರ ಅನ್ಯಾಯ ಆಯ್ತು ಸರ್. ನೋಡಿ ಸರ್, ಗಾಡಿಯೆಲ್ಲ ಹೊಡೆದು ಹಾಕ್ತಿದ್ದಾರೆ.
ಗಾಡಿ
ಬಲೆ ಬಲೆ ಇಜ್ಜಿ ಬಲ್ಲೆ. ಎಲ್ಲಿ ಹೋಗುದು ಸರ್? ಅಲ್ಲಿ ಒಂದು ಗಾಡಿ ಹೊಡೆದು ಹಾಕಿದ್ರೆ ನೀವೇನ್ ಮಾಡ್ತಿದ್ರಿ ಸರ್? ಒಳಗೆ ಒಳಗೆ ಹೋಗಿ ಮಂಗ ಮಾಡುದ?
ಸರ್, ನೀವು ಎಲ್ಲಿಗೆ ಬಂದ್ರೆ ಅಲ್ಲಿಗೆ ಹೋಗಿ ಸರ್.
ಇವನನ್ನು ಕಲ್ಸಿ, ಇವನ್ ಯಾರು ಬಂದಿರೋದು? ಆ ಸೈಡ್ ಅವನು ಕಲ್ಸಿ, ಓಡಾಕ್ಸಿ, ಕಲ್ಸಿ ಅವನನ್ನು. ಮೀಡಿಯಾ ಎಲ್ಲ ಶಾಟ.
ಸರ್, ಹೋಗಿ ಸರ್, ಸರ್.
ಅವ್ರು ಕಲಿಸಿ ಅವರನ್ನು.
ಸರ್, ಅರ್ಧ ಸರ್, ಹಿಂದೆ ಹೋಗಿ ಸರ್.
ಎರಡು ಜನ ಪೊಲೀಸ್.
ಕಾರಣ
ಗಣೇಶನ ಬಾಬು.
ಏರಿಯಾ ತತ್ವ ಪೂರ ಬರೋದು.
ಓಮಿ ನೂಕಿರಿ.
See, these are all from the D gang. They are taking revenge because we are standing with the truth. We are telling more about things what's happening here. So these people have destructed the cars. They have hit three media peoples who are like very injured. So see them, see them, see their aggressions. And see the police, how many people are there. This is all pre-planned. I'm ending the live. For more updates, we'll wait.
ಆಗಿದೆ. ಎಲ್ಲರೂ ಚದರಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಲಾಠಿ ಚಾರ್ಜ್ ಮಾಡ್ತೀವಿ.
ಲಾಠಿ ಚಾರ್ಜ್ ಅವ್ರಿಗೆ ಮಾಡ್ಬೇಕು ಸರ್, ನಮ್ಮ ಹತ್ರ ಮಾಡಿದ್ರೆ ಆಗಲ್ಲ ಸರ್. ಅದನ್ನ ಇಲ್ಲಿ ಮಾತಾಡ್ಲಿಕ್ಕಿಲ್ಲ ಸರ್. ಅವ್ರನ್ನ ಮಾಡಿ ಕಳ್ಸಿ, ನಾವು ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿರೋದು. ಅವ್ರು ಹೋಗ್ಲಿ, ನಾವು ಹೋಗ್ತೀವಿ ಸರ್. ಅವ್ರು ಹೋಗ್ಲಿ.
ಗ್ಯಾರಂಟಿ ಬರ್ತೇವೆ ಅಲ್ಲಿಗೆ. ನಮ್ಮ ಹೆಣ ಬಿದ್ದರೆ ಹೆಣ ಬೀಳಲಿ, ನಮ್ಮ ಅಲ್ಲಿಗೆ ಬರ್ತೇವೆ ಈಗ. ಅವನಿಗೆ ಲಾಠಿ ಚಾರ್ಜ್ ಮಾಡಿ, ಇಲ್ಲ ನಾವು ಕೂಡ ಬರ್ತೇವೆ ಮುಂದೆ. ನಿಮ್ಗೆ ಕೂಡ ಆಗ್ತದೆ ಬರ್ಲಿಕ್ಕೆ.
ಅವರಿಗೆಲ್ಲ
ನಾವು ಕೂಡ ಮುಂದೆ ಹೋಗ್ಬೇಕಾ? ಹೋಗ್ಬೇಕಾ?
ಸರ್, ಇದು ತುಂಬಾ ತಪ್ಪು ಸರ್. ಅವ್ರನ್ನ ಕಳ್ಸಿ, ನಾವು ಹೋಗ್ತೀವಿ ಸರ್. ಹಾ, ನಾವೇನ್ ಹೊಡೆದಿಲ್ಲ, ಗಾಡಿ ಹೊಡೆದಿಲ್ಲ. ಆಯ್ತು, ನಾವು ಮಾತಾಡ್ತಿಲ್ಲಲ್ಲ ಸರ್. ನೀವು ಇಲ್ಲಿ ಬಂದು ಬೆಂಕಿ ಹಾಕ್ಬೇಡಿ.
ನಾವು ಎದುರಿ ಬಂದದಲ್ಲ, ನೀವು ಹೇಳಿದಕ್ಕೆ ಬಂದದ್ದು ಹಿಂದೆ. ಅವ್ರಿಗೆ ಹೇಳಿ.
ಆಯ್ತು, ಅವ್ರಿಗೆ
ಕೂಡ ಗೊತ್ತುಂಟು ಮಾಡ್ಲಿಕ್ಕೆ.
ಸಮೀರ್ ಬ್ರೋ, ಲೈವ್ ಹೋಗ್ಲಿಕ್ಕೆ ಟ್ರೈ ಮಾಡ್ತಿದೀವಿ, ನಿಮ್ ಜೊತೆ ಕನೆಕ್ಟ್ ಆಗ್ತಿಲ್ಲ, ಏನೋ ಟೆಕ್ನಿಕಲ್ ಇಶ್ಯೂ ಇದೆ. So, ಇಷ್ಟು ಜನ ಬೆಳ್ತಂಗಡಿ ಸ್ಟೇಷನ್ ಹೋಗ್ಲಿಕ್ಕೆ ಬಂದಿದ್ರು. ಏನಂತ ಹೇಳಿದ್ರೆ, ಧರ್ಮಸ್ಥಳ ಡಿ ಗ್ಯಾಂಗ್ ಅವರು ಇವತ್ತು ಅಟ್ಯಾಕ್ ಮಾಡಿದ್ದಾರೆ ಮೂರು ಮೀಡಿಯಾ ಅವ್ರ ಮೇಲೆ. ಸೊ ಅದನ್ನು ಅಟ್ಯಾಕ್ ಮಾಡಿದ ಮೇಲೆ ನಾವು ಒಂದು ಕಂಪ್ಲೇಂಟ್ ಕೊಡುವ ಅಂತ ಹೇಳಿ ಬರ್ತಿದೀವಿ. ಎಲ್ಲ ಡಿ ಗ್ಯಾಂಗ್ ಅವರು ಸೇರಿ ಕಲ್ಲೆಸಿತಿದ್ದಾರೆ. ನಮ್ದೊಂದು ಗಾಡಿಯನ್ನೇ ಫುಲ್ ಡ್ಯಾಮೇಜ್ ಮಾಡ್ಬಿಟ್ಟವ್ರೆ. ಸೊ ಇವಾಗ ನಮ್ಮ ಹತ್ರ ಬಂದು ಲಾಠಿ ಚಾರ್ಜ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿನೂ ಹೇಳಿದ್ದಾರೆ. So we are waiting.
ಆ ತನುಷ್, ಏನಿದೆ ಅಲ್ಲಿ ಸಿಚುವೇಶನ್ ಹೆಂಗಿದೆ?
ಸರ್, ಒಂದು 200-300 ಜನ ಸೇರಿ ಸರ್ ನಮ್ದೊಂದು ಗಾಡಿ ಹೊಡೆದಾಕಿದ್ದಾರೆ ಯುನೈಟೆಡ್ ಮೀಡಿಯಾ ಅವ್ರದ್ದು. ಹಾಗೇನೆ ಫುಲ್ ಕಲ್ಲು ತೂರಾಟ ಎಲ್ಲ ಮಾಡ್ತಿದ್ದಾರೆ, ಧಿಕ್ಕಾರ ಆಗ್ತಿದೆ ನೋಡಿ ಸರ್, ಎಲ್ಲ ಬೊಬ್ಬೆ ಹೊಡಿತಾವ್ರೆ ಅಲ್ಲಿ.
ಅವರು ನೋಡಿ, ಈ SIT ತನಿಖೆ ಏನು ಶವ ಹೂತಿಟ್ಟಿದ್ದು ಮೇಲ್ಗಡೆ ತರ್ತಾ ಇದ್ದಾರೆ, ಅದನ್ನ ನಿಲ್ಸೋದಕ್ಕೆ, ಮಾಧ್ಯಮಗಳಿಗೆ ಹೆದರ್ಸೋದಕ್ಕೆ, ಮಾಧ್ಯಮದ ಬಗ್ಗೆ ಹೆದರ್ಸೋದಕ್ಕೆ.
ಅಲ್ಲ ಸರ್,
ಅತ್ಯಾಚಾರಿ ವೀರೇಂದ್ರ ಹೆಗ್ಗಡೆ ಜೈನ್, ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡುಕ ಅವನೇ. ಅವರ ತಮ್ಮನ್ನ, ಅವ್ರ ತಮ್ಮನ ಮಕ್ಕಳನ್ನ ರಕ್ಷಣೆ ಮಾಡೋದಕ್ಕೆ ಈ ರೀತಿ ರೌಡಿಸಂ ಮಾಡ್ತಾ ಇದ್ದಾರೆ ಲೋಫರ್ಗಳು. ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಇದೊಂದು ಸ್ಟಂಟ್ ಮಾಡ್ತಾ ಇದ್ದಾರೆ, ಇದೊಂದು ರೌಡಿಸಂ ಮಾಡ್ತಾ ಇದ್ದಾರೆ ಅವರು.
ಬರ್ತಾ ಇದೆ.
ಪೊಲೀಸರು ಗಮನಿಸ್ಬೇಕು ಇದನ್ನ, ದಯವಿಟ್ಟು ಪೊಲೀಸರು ಗಮನಿಸ್ಬೇಕು ಇದನ್ನ. ಸುಮ್ನೆ ನೀವು ಒಂದೇನೋ ಒಂದು ಇನ್ಸ್ಪೆಕ್ಟರ್ ಬಂದ, PSI ಆಗಲೇ ಮಧ್ಯಾಹ್ನ ಹೇಳಿದ್ರೆ ಹೋಗಿ ಒಂದು ಕಂಪ್ಲೇಂಟ್ ಅವ್ರ ಮುಂದೆ ಆಗ್ತಾ ಇದೆ ಎಲ್ಲ ಘಟನೆ. ಯಾಕೆ ಇದನ್ನ ತಗೋ ಇಟ್ಟಿಲ್ಲ ನೀವು? ರಿಸರ್ವ್ ಪೊಲೀಸ್ ಯಾಕೆ ಇಟ್ಟಿಲ್ಲ? DR ಯಾಕೆ ತಗೊಂಡ್ ಬರಲಿಲ್ಲ? ಇಷ್ಟು ದೊಡ್ಡ ಕಾರ್ಯಾಚರಣೆ ನಡೀತಾ ಇದೆ, ಇಷ್ಟೊಂದು ದೊಡ್ಡ ರೌಡಿಸಂ ಗುಂಪಿದೆ ಅವ್ರದ್ದು. ಸಾವಿರಾರು ಗಟ್ಲೆ ಹಂತಲ್ಲಿ ಅವ್ರನ್ನ ದುಡ್ಡು ಕೊಟ್ಟು ಸಾಕ್ತಾ ಇದ್ದಾರೆ, ವರ್ಷಾನುಗಟ್ಲೆ ದುಡ್ಡು ಕೊಟ್ಟು ಸಾಕ್ತಾ ಇದ್ದಾನೆ ಅವ್ನು ವೀರೇಂದ್ರ ಜೈನ್ ಲೋಫರ್, 420 ವೀರೇಂದ್ರ ಜೈನ್ ಅನ್ನುವ ಲೋಫರ್, ಅತ್ಯಾಚಾರಿ ಕೊಲೆಗಡಕ ಅವನೇ. ಅವ್ರನ್ನ ಎಲ್ಲರನ್ನೂ ರಕ್ಷಣೆ ಮಾಡ್ತಾ ಇದ್ದ ಅವನವನೇ. ಆ ಲೋಫರ್ ಥರ್ಡ್ ಕ್ಲಾಸ್ ನನ್ನ ಮಗನ ಯಾಕೆ ನೀವು ಒಂದು ಒಳಗಡೆ ಹಾಕ್ತಾ ಇಲ್ಲ? ಇಷ್ಟೊಂದು ಹೆಣಗಳ ಬಿಡೋದಕ್ಕೆ ಅವನೇ ಕಾರಣ, ಹರ್ಷೇಂದ್ರ ಜೈನ್ನೇ ಕಾರಣ. ಎಲ್ರಿಗೂ ಗೊತ್ತಿದೆ, ಧರ್ಮಸ್ಥಳದಲ್ಲಿ, ಬೆಳ್ತಂಗಡಿಯಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈ ರೀತಿ ರೌಡಿಸಂ ಮಾಡೋದಕ್ಕೇನೆ ಯಾರು ಮುಂದೆ ಬರ್ತಾ ಇಲ್ಲ. ಇಷ್ಟು ಕೇಳ್ತಾ ಇರಲ್ಲ, ಯಾಕೆ FIR ಆಗಿಲ್ಲ, ಯಾಕೆ ಆಕ್ಷನ್ ತಗೊಳ್ಳಿಲ್ಲ, ಹೆಂಗೆ ಬಿದ್ದು? ಇದೇ ರೀತಿ ರೌಡಿಸಂ. ಇಷ್ಟು ಪೊಲೀಸರು ಇದ್ದಾರೆ, ಇಷ್ಟು ಮಾಧ್ಯಮದವರು ಇದ್ದಾರೆ, ಇಡೀ ದೇಶದ ಮಾಧ್ಯಮದವರು ಬಂದ್ರು ಕೂಡ ಒಬ್ಬರು ತುಟಿ ಪಿಟಕ್ ಅಂತ ಇಲ್ಲ. ಈಗಲೇ ಇಷ್ಟು ಮಾಡ್ತಾರೆ, ಇನ್ನು ಅವಾಗ ಎಷ್ಟು ಮಾಡಿರ್ಬೇಕು? ಒಂಟಿ ಹೆಣ್ಮಕ್ಳ ಮೇಲೆ ಹೆಂಗ್ ಮಾಡಿರ್ಬೋದು? ಭಕ್ತಾದಿಗಳ ಮೇಲೆ ಎಷ್ಟು ದೌರ್ಜನ್ಯ ಮಾಡಿರ್ಬೋದು ಅವರು? ಸುಮ್ನೆ ಕುತ್ಕೊಳ್ಳಲ್ಲ ನಾವು. ಇಡೀ ರಾಜ್ಯ ಎದ್ದೇಳುತ್ತೆ, ಇಡೀ ದೇಶ ಎದ್ದೇಳುತ್ತೆ. ಪೊಲೀಸರು ಅವ್ರನ್ನ ಒದ್ದು ಒಳಗಡೆ ಹಾಕ್ಬೇಕು. ಹರ್ಷೇಂದ್ರನ ಬೆತ್ತ ಅವ್ರು ಯಾರವನು ಆ ಕಚ್ಚವನು ಮುಂಡಾ ಸುಧಾರಿ ಬೇವರ್ಸಿ ವೀರೇಂದ್ರ ಜೈನ್ ಒದ್ದು ಒಳಗಡೆ ಹಾಕ್ಬೇಕು. ಅವ್ರ ಮಕ್ಕಳನ್ನ, ಅವ್ನು ನಿಶ್ಚಲ್ ಜೈನ್ ಲೋಫರ್ ಅವರೇ, ಸೌಜನ್ಯ ಅತ್ಯಾಚಾರ ಮಾಡಿದ ಲೋಫರ್ಗಳು ಅವರೇ. ಚಪ್ಪಲಿ ತಗೊಂಡು ಹೊಡೆದು ಒಳಗಡೆ ಒಳಗಡೆ ಕೂಡ್ಸ್ಬೇಕು ಅವ್ರನ್ನ. ಅದನ್ನ ಬಿಟ್ಟು ದೇವಮಾನವ ಅಂತ ಹೇಳಿ ಚಪ್ಪಲಿ ನೆಕ್ಕಕ್ಕೆ ಹೋಗ್ತಾರೆ ಪೊಲೀಸರು ನಾಲಾಯಕ್ಗಳು. 15 ದಿನ ಆಯ್ತು ಹೇಳಿ ಅವನು ರಾಕೇಶ್ ಶೆಟ್ಟಿ ಬಂದ್ ನಡು ರಸ್ತೆ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗ ಬೈತಾ ಇದ್ದಾನೆ. ಪೊಲೀಸರು ತಮಾಷೆ ನೋಡ್ಕೊಂಡು ಕೂತಿದ್ದಾರೆ, ಬೆಳ್ತಂಗಡಿ ಪೊಲೀಸರು, ಧರ್ಮಸ್ಥಳ ಪೊಲೀಸರು. ಚಪ್ಪಲಿ ನೆಕ್ಕಕ್ಕೆ ಹೋಗಿ ಒಂದು ವೀರೇಂದ್ರ ಜೈನ್ ಚಪ್ಪಲಿ ನೆಕ್ಕ ಬಂದಿದ್ದೀರಿ ನೀವು ಇಷ್ಟು ವರ್ಷ. ಅದ್ರ ಸಲುವಾಗಿ ಎಷ್ಟು ಕೊಲೆ ಅದು, ಅದ್ರ ಸಲುವಾಗಿ ಎಷ್ಟು ಹೆಣ್ಮಕ್ಳು ಸತ್ತು ಹೋದ್ರು, ಅದ್ರ ಸಲುವಾಗಿ ಇಷ್ಟು ಜನ ಅಂತಲೇ ಶವ ಆಗಿ ಕೆಳಗಡೆ ಕೂತ್ ಹೋಗಿದ್ದಾರೆ. ಅದನ್ನ ಎಬಸ್ಬೇಕು ಅಂತಂದು ಹೇಳಿದ್ರೆ ಗಲಾಟೆ ಮಾಡ್ತಾ ಇದ್ದಾನೆ ಇವನೇ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್ ಲೋಫರ್ಗಳು. ಚಪ್ಪಲಿ ತಗೊಂಡು ಹೊಡಿಬೇಕು ಅವ್ರನ್ನ. ನಾವು ಯಾರನ್ನಾದ್ರೂ ಜನ ನುಗ್ಗಿದ್ರೆ ಚಪ್ಪಲಿ ತಗೊಂಡು ಹೊಡಿತೇವೆ ಅವ್ರನ್ನ. ಚಪ್ಪಲಿ ತಗೊಂಡು ಹೊಡೆದು ಬರೇ ಬತ್ಲ ಮಾಡಿ ಚಪ್ಪಲಿ ತಗೊಂಡು ಹೊಡೆದು ಬರ್ತೇವೆ. ಇಲ್ಲೇ ಇದ್ದೇವೆ ನಾವು, ಹುಷಾರಾಗಿರಂತ ಹೇಳಿ ಅವ್ರಿಗೆ. ಥರ್ಡ್ ಕ್ಲಾಸ್ ಲೋಫರ್ ಸುಳೆ ಮಕ್ಕಳು.
ಸರ್, ಮತ್ತೆ ನಾವು ಜಾಸ್ತಿ ಜನ ಸೇರಿಲ್ಲ ಸರ್. ನಾವೊಂದು ಕಂಪ್ಲೇಂಟ್ ಕೊಡುವಂತ ಹೋಗ್ತಿದ್ವಿ. ಆದ್ರೂ ಪೊಲೀಸ್ ಅವರು ಅಲ್ಲಿ ಒಂದು 200-300 ಜನ ಸೇರಿ ಕಲ್ಲೆಸೀತಿದ್ದಾರೆ, ಪೊಲೀಸ್ ಅವರಿಗೆ ತುಳಿದಿದ್ದಾರೆ, ಗಾಡಿ ಹೊಡೆದಾಕಿದ್ದಾರೆ ಕಲ್ಲಲ್ಲೆಲ್ಲ ನಮ್ಮವ್ರದ್ದು.
ಪೊಲೀಸರಿಗೆ ನಾಚಿಕೆ ಮರ್ಯಾದೆ ಇಲ್ಲ, ಪೊಲೀಸರಿಗೆ ನಾಚಿಕೆ ಮರ್ಯಾದೆ ಸ್ವಾಭಿಮಾನ ಅನ್ನೋದು ಅವ್ರು ಪೊಲೀಸರು ಕೆಲಸ ಮಾಡ್ತಾ ಇಲ್ಲ. ಪದೇ ಪದೇ ಹೇಳ್ತಾ ಇದ್ದೇವೆ ನಾವು, ಪೊಲೀಸರು ಪೊಲೀಸರು ಕೆಲಸ ಮಾಡಲ್ಲ. ಆ ವೀರೇಂದ್ರ ಜೈನ್ ಇದನ್ನ ಮಾಡ್ಕೊಂಡು ಕುಂದಿರ್ತಾರೆ ಅಲ್ಲಿ. ಸೆಕ್ಯೂರಿಟಿ ಆಫೀಸ್ ಕೆಲಸ ಮಾಡ್ತಾ ಇದ್ದಾರೆ ಅವರಲ್ಲಿ. ಜನರಿಗೆ ಗೊತ್ತಾಗ್ಲಿ ಇದೆಲ್ಲ. ಮೊನ್ನೆ ಆ ಭಕ್ತಾದಿಗಳು ಬಂದವ್ರಿಗೆ ಕಲ್ಲಿಂದ ಹೊಡೆದಿದ್ದಾರೆ, ದೂಕಿದ್ದಾರೆ, ಹೊಲಸಲ್ ಬೈದಿದ್ದಾರೆ ಅಲ್ಲಿ. ಪೊಲೀಸರು ಸುಮ್ಮನೆ ಕುತ್ಕೊಂಡಿದ್ದಾರೆ. ನಾವೇನಾದ್ರೂ ಒಂದು ಮಾತು ಹೇಳಿದ್ರೆ ತಕ್ಷಣ ನೋಟಿಸ್ ಕೊಡೋದು, ಪೊಲೀಸ್ ಸ್ಟೇಷನ್ ಬನ್ನಿ ಅಂತ ಹೇಳೋದು. ಸಮೀರ್ ಒಂದು ವಿಡಿಯೋ ಮಾಡಿ 2 FIR ಆಗಿ 3 ಸರಿ ನೋಟಿಸ್ ಕಳ್ಸಿದ್ದಾರೆ. ಈಗ ಸಮೀರ್ ಅಲ್ಲಿ ಬಂದ್ ಕಾಲ್ ಹೊಡೆದ್ರ, ನಾವು ಕಾಲ್ ಹೊಡ್ತೀವ? ಚಪ್ಪಲಿ ಹಾಕೊಂಡು ಕೂತಿದ್ದಾರೆ ಪೊಲೀಸರೆಲ್ಲ ಸೇರಿ ಅಲ್ಲಿ.
ಎಕ್ಸ್ಪ್ಲೇನ್ ಮಾಡಿ ಎಲ್ಲಾನು ಕೂಡ ಜನರಿಗೆ ಎಲ್ಲವನ್ನು ತೋರಿಸಿರಿ. ಯಾರು ತಪ್ಪು ಮಾಡ್ತಾ ಇದ್ದಾರೆ ಎಲ್ಲವನ್ನು ತೆರೆದಿಡಿ. ಲೈವ್ ಇರಬೇಕು, ಏನಾಗುತ್ತೋ ಆಗ್ಲಿ.
ಸರ್, ಇವಾಗ ಅಲ್ಲಿ ಹೋಗಕ್ ಬಿಡ್ತಿಲ್ಲ ಸರ್. ಎಲ್ಲ ಪೊಲೀಸ್ ಅವರು ಈಚೆ ಕಳ್ಸಿದ್ದಾರೆ. ಅವರನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಇವರು ಪೊಲೀಸ್ ಅವರು ಹಾಗೆ ಎಲ್ಲ ಫೋರ್ಸ್ ಉಂಟು ಇಲ್ಲಿ. ಎಲ್ಲ SIT ಇಂದ ತುಂಬಾ ಜನ, ಅದಕ್ಕೋಸ್ಕರನೂ ಎಲ್ಲ ಟೀಮ್ ಬಂದಿದೆ. ಆದ್ರೂ ಅವ್ರ ಹೆಲ್ಪ್ ಏನ್ ತಗೊಳ್ತಿಲ್ಲ.
SIT ಇದಾರಲ್ಲಿ?
SIT ಅವ್ರದ್ದು ಟೀಮ್ ಬಂದಿಲ್ಲ ಸರ್. ಅವ್ರದ್ದೊಂದು ವ್ಯಾನ್ ಬಂದಿತ್ತು, ಪೊಲೀಸ್ ವ್ಯಾನ್ ಅಲ್ಲಿ. ಸೊ ನಾವು ಹೇಳಿದ್ವಿ, ನಮ್ಗೊಂದು ಎಸ್ಕಾಟ್ ಕೊಟ್ಟು ನಮ್ಗೆ ಸ್ಟೇಷನ್ ಕೊಡಿ, ನಾವು ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರೋದು, ನಾವಿಲ್ಲಿ ಗಲಭೆ ಎಲ್ಲ ಮಾಡ್ಲಿಕ್ಕಿಲ್ಲ, ನಾವಿಲ್ಲಿ ಹೋರಾಟಕ್ಕೆ
ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಹೆಂಗ್ ಮಾಡ್ತಾರೆ ಅವ್ರು? ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಹೆಂಗ್ ಮಾಡ್ತಾರೆ? ಪ್ರತಿ ಸರಿ ಈಗಲೇ ಕಂಪ್ಲೇಂಟ್ ಕೊಡ್ಬೇಕಂದ್ರೆ ಇಷ್ಟು ವಿರೋಧ ಮಾಡ್ತಾರೆ. ಅಷ್ಟು ಜನ ಸತ್ತಾಗ ಹೆಂಗೆ ಏನ್ ಮಾಡಿರ್ಬೇಕು?
ಸರ್, ಅವ್ರು ಸೇಫ್ ಇದಾರೆ ನೋಡಿ, ಅವ್ರು ಸೇಫ್ ಇದಾರೆ ಕೇಳಿ.
ಅಲ್ಲ, ಯಾರಿಗೇನ ಈಗ ಇವರಿಗೆ ಕಲ್ಲೇಟ್ ಬಿದ್ದಿದೆ ಅಂತ ಗೊತ್ತಾಯ್ತು ಯಾರಿಗೆ?
ಪ್ರಮೋದ್ ಅವರಿಗೆ. ಪ್ರಮೋದ್ ಅವರದ್ದು ಒಂದು ತಲೆಗೆ ಕಲ್ಲೆ ಹಾಕಿ ಅವ್ರದ್ದು ಫುಲ್ ಬ್ಲೀಡಿಂಗ್ ಆಗ್ತಿದೆ. ಹಾಗೇನೆ ಇದಕ್ಕಿಂತ ಮುಂಚೆ ಮೂರ್ ಜನ ನಮ್ಮ ಮೀಡಿಯಾದವರನ್ನು ಸರಿಯಾಗಿ ಹೊಡೆದಿದ್ದಾರೆ. ಅಂದ್ರೆ ಅಭಿಷೇಕ್
ಮೀಡಿಯಾದವ್ರು ಹೊಡೆದಿದ್ದಾರೆ. ಇವತ್ತು ಕೋರ್ಟ್ ಅಲ್ಲಿ ಮಾಧ್ಯಮದ ಮೇಲೆ ಇರತಕ್ಕಂತ ರೆಸ್ಟ್ರಿಕ್ಷನ್ಸ್ ಎಲ್ಲವನ್ನೂ ಕೂಡ ಸ್ಕ್ವಾಶ್ ಆಗಿದೆ. ಮಾಧ್ಯಮದವ್ರನ್ನ ಬಾಯಿ ಮುಚ್ಚಬೇಕು, ಹೋರಾಟಗಾರರ ಬಾಯಿ ಮುಚ್ಚಬೇಕು, ಜನಸಾಮಾನ್ಯರು ಬಾಯಿ ಮುಚ್ಚಬೇಕಂತ ಹೇಳಿ ರೌಡಿಸಂ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಸತ್ಯ ಬಯಲಾಗಿದೆ, ಸತ್ಯ ಸಂಪೂರ್ಣವಾಗಿ ಬಯಲಾಗಿದೆ, ಸತ್ಯ ಸಂಪೂರ್ಣವಾಗಿ ಬಯಲಾಗಿದೆ. ಇವರೇ ಅತ್ಯಾಚಾರಿಗಳು, ಕೊಲೆಗಡಕರು. ಇನ್ನೂ ನೂರಾರು ಹೆಣಗಳು ಬಾಕಿ ಕೆಳಗಡೆ ಇದೆ. ಅದೇನಾದ್ರೂ ಹೊರಗಡೆ ಬರಬಾರದು ಅಂತ ಹೇಳಿ ಇಷ್ಟೆಲ್ಲ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ ಅವರು. ತನುಷ್, ನೀವು ಲೈವ್ ಕಂಟಿನ್ಯೂ ಮಾಡಿ, ನಾವು ಆಸ್ಪತ್ರೆಗೆ ಹೋಗ್ತೇವೆ. ಅವ್ರು ನೋಡ್ಕೊಂಡು ಬರೋದಕ್ಕೆ ಆಸ್ಪತ್ರೆಗೆ ಹೋಗ್ತಾ ಇದೀವಿ. ನೀವು
ಸರ್, ನಾನೇನಾದ್ರೂ ಇನ್ನು ಬಂದ ತಕ್ಷಣ ನಾನು ಸ್ಟಾರ್ಟ್ ಮಾಡ್ತೀನಿ ಸರ್. ಇವಾಗ ಏನು ವಿಜುವಲ್ಸ್ ಇಲ್ಲ ಅಲ್ಲ ಸರ್, ಬಂದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ.
ಮಾಡಿ, ಕಂಟಿನ್ಯೂ. ಸರಿ.